ಏನ್ ಹಿಡ್ದೈತೆ?
ಮಳಿ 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 ಮಳಿ.
ಈಗ ಬಿಡ್ರಿ.
ಇದೊಂದು ಸ್ವಲ್ಪ
ಚೈನ್ ಎಷ್ಟೇ ಇರ್ಲೇನ?
ಅಷ್ಟೇ ಅಷ್ಟೇ ಗಟ್ಟಿ.
ನೋಡಿಲ್ಲ.
ಅಣ್ಣ, ಆ ಕಡೆ ನೋಡಣ.
ಸಂಗಮೇಶ್ ಇಲ್ಲಿ ನೋಡಿಲ್ಲ, ನನ್ನ ಕಡೆ ಹಿಂಗ್ ದಂಡಿಗೆ ಹಿಂಗ್ ಹಿಡ್ಕೊರಿ, ಅಂದ್ರೆ ಸಿಗಲಾರ್ದ.
ಸಂಗಮೇಶಣ್ಣ, ನೀ ಆ ಕಡೆ ನೋಡ.
ಅಲ್ಲಿ ಬರ್ಬೇಕು, ಈ ಕಡೆ ಈ ಕಡೆ ಬರ್ಬೇಕದು.
ಇದು ಒಂದು ಕಟ್ಬಿಡ್ರಿ.
ಅಲ್ಲ, ಅದ್ರ ಈ ಕಡೆ ಸ್ವಲ್ಪ ಹಿಂಗೆ ಹೊರತು ಐತೆ. ಸರಿ ಸರಿ, ಇಲ್ಲಿ ಮತ್ತೆ ಹತ್ತಿಗೆ ಬಂದಿದೆ ಮ್ಯಾಲೆ.
ಅವ್ರ ನಿಮ್ಮ ಫ್ರೆಂಡ್ ಏನ್ರಿ?
ಸಿಕ್ತಾ?
ಸೈಡ್ ಬರ್ರಿ.
ಎಲ್ಲಿ ಅಂತಿ ನೋಡ, ಆಯ್ತು ತೊಗೊಂಬರ್ತೇನೆ ಬಿಚ್ಚದ.
ಈಗ ನಾ ಹೇಳೋದ್ ಕೇಳ್ತೀರಿ. ಈಗ ಚಲೋತನ ಹೇಳತ್ತೀವಿ, ನೀವು ಬರ್ರಿ.
ನಾ ಬರ್ತೇನೆ, ಬಿಚ್ಚ ನಾನ್
ಈಗ ಬಿಚ್ಚಕ್ ಆಗಂಗಿಲ್ಲ, ಈಗ ಬಿಚ್ಚಂಗಿಲ್ಲ, ಈಗ ಬಿಚ್ಚ ಕೊಡಂಗಿಲ್ಲ.
ನಾವು ಒಮ್ಮೆ ಪ್ಯಾಕ್ ಮಾಡಿದ್ವಿ.
ಡಿಪಾರ್ಟ್ಮೆಂಟ್ ಅವ್ರು ಬರ್ರಿ, ಅವ್ರು ಏನ್ ಬಿಡೋಣ ಅಂತ ಮುಗೀತು.
ಈಗ ಎಲ್ಲಿ ಬಿಡ್ತೇನೆ ಅದ?
ನಾವು ಬಿಡ್ತೇವ್ರಿ, ನಮಗ್ ಗೊತ್ತೈತಿ ಜಂಗಲ್ನಾಗ ಎಲ್ಲಿ ಬಿಡ್ಬೇಕು ಅನ್ನೋದು.
ಅದಕ್ಕೆ ಏನಾರ ತ್ರಾಸ ಆದ್ರ ಮುಂದೆ ಅದು ಊಟ ಗೀಟ ಮಾಡ್ಲಿಕ್ಕಾರ?
ಅದಕ್ಕೇನ್ ಮಾಡೇ ಮಾಡೋದು, ಯಾಕೆ ಮಾಡಂಗಿಲ್ಲ?
ಏ ಅಣ್ಣ, ಕೈ ತುತ್ತು ಉಣ್ಸಿ ಸೆಕೆಂಡ್ ಅಣ್ಣ ಅದ.
ಅದು ಗೊತ್ತೈತಿ, ಹುಟ್ಟೈತಿ ಅಂದ್ಮ್ಯಾಗ ಅದು ಹೆಂಗಾರ ತಿಂದ ತಿಂತೈತಿ, ಬದುಕತೈತಿ.
ಯಾವ ಮನುಷ್ಯ ಆದ್ರೂ ಹೊಟ್ಟೆ ತಿಂದ್ರ ತಿಂದ ತಿಂತಾನ.
ಹೌದು, ಬದುಕ್ತೈತಿ, ಬದುಕ್ತೈತಿ, ಏನ್ ಆಗಂಗಿಲ್ಲ.
ಯಾವ್ದು ಏನ್ ದೊಡ್ಡದಲ್ಲ.
ಸಂಗಮೇಶ್ ಯಾಕೆ ಸುಮ್ಮನೆ ವಾದ ಮಾಡ್ತೀರ?
ಅವರು ಅಮ್ಮ.
ಹೋಗ್ಬಿಡ್ರಿ.
ಏ ಅಕ್ಕ, ಯಾಕ್ರಿ?
ಅದು ಆರಾಮ್ ಇರ್ಬೇಕು, ಹೌದಿಲ್ಲ?
ಸರ್ ಬರ್ರಿ.
ಏ ಕೈಯಾಗ ಕೊಡಕ್ ಬರಂಗಿಲ್ಲ ಅದು ನಿನಗೆ. ನಿನಗೆ ಪರಿಚಯ ಐತೆ ಅದು, ನಮ್ಮ ಕೈಯಾಗ ಬರಂಗಿಲ್ಲ ಅದು. ನಮ್ಮ ಕೈ ಹೆಂಗ್ ಬರುತ್ತೆ? ಅಲ್ಲ, ಸಾಕು ಪ್ರಾಣಿ ಏನದಲ್ಲ, ಅವನ್ನೆಲ್ಲ ಸಾಕೋದು.
4 ವರ್ಷ ಆತ್ ನಾವ್ ಸಾಕಿ.
ಯಾರನ್ನ ಕೇಳಿ ಸಾಕಿರ ಅವ್ನು? ಸಾಕ್ಬೇಕಂತ ಯಾರು ಹೇಳ್ಯಾರ ನಿಮ್ಗೆ?
ಬಿಟ್ಟು ಹೋಗಿದ್ರಿ.
ಸಾಕೋದು ನಾಯಿ ಅದೆಲ್ಲ ಕಾರಣ ಹೇಳಂಗಿಲ್ರಿ.
ಅವಾಗ ಯಾರು ಬಂದ್ರಿ?
ಯಾವಾಗ ನಾವು ಯಾವಾಗ ನೋಡೇವಿ ಅವಾಗ ಬಂದೇವಿ, ಈಗ ನೋಡೇವಿಲ್ಲ ನಾವು.
4 ವರ್ಷ ಆಗಿತ್ತು ಅದು.
ಅಲ್ಲ, ನೀ 4 ವರ್ಷ ಸಾಕು, 40 ವರ್ಷ ಸಾಕೋಂಗಿಲ್ಲ ಏನ ಅದ? ಸಾಕೋಂಗಿಲ್ಲ ನೋಡ. ಈಗ ನಾವು ಸುಮ್ಮನೆ ಹೋದ್ರ ತಗೊಂಡ್ ಅಷ್ಟ ಹೋಗ್ತೇವೆ, ಇಲ್ಲ ಕೇಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಬೇಕಾ ಮಾಡ್ರಿ ನೀವು. ನಾಲ್ಕು ಸಬ್ ಜೈಲ್ ನೋಡಿ,
ಫೋನ್ ಮಾಡ್ಬಿಡ್ತಾರೆ.
ಇಲ್ಲ, ಏ, ಇಲ್ಲ ತಗೋರಿ, ಬ್ಯಾಡ ತಗೋರಿ.
ಬ್ಯಾಡ ಬ್ಯಾಡ, ಅವ್ರ ಹೇಳ್ಯಾರ ಅಂದ್ಮೇಲೆ ಕರೆಸ್ಬಿಡ್ರಿ ಸರ್, ಕರೆಸ್ಬಿಡ್ರಿ. ಇಲ್ಲ ಇಲ್ಲ, ಚಂದಾಗಿ ಹೇಳಿದ್ರೆ ಮರ್ಯಾದೆ ಇಲ್ಲ ಅಲ್ಲಿ. ಸಾಕುದು ಇಲ್ಲಿಗಲ್ ಐತದ. ब्रदर, पीछे जा, पीछे जा, पीछे जा, बाहर जाओ, पीछे जाओ, सब लोग पीछे जाओ.
ಇದು ಸಾಕಂಗಿಲ್ಲ. ಸಾಕು ಪ್ರಾಣಿ ಅಂತ ಸಾಕಂದ್ರೆ ಸಾಕು, ಬೇಡ ಅನ್ನೋದಿಲ್ಲ ನೀವು. ಮಂಗ್ಯಾನ ಸಾಕಕ್ಕೆ ಯಾರು ಹೇಳ್ಯಾರ?
ಅದ್ರ ತಾಯಿಗೆ ಎಲ್ಲ ಬಿಟ್ಟು ಹೋದಾಗ ಸಾಕಿದ್ ನಾನು.
ಅದ್ರ ತಾಯಿ ಬಿಟ್ಟು ಹೋಗೈತಿ.
3 ವರ್ಷ ಆತ್ ನಾ ಸಾಕಿದ.
ನೋಡ್ಪ, ಕಾಡು ಪ್ರಾಣಿನ ಮನ್ಯಾಗ ಸಾಕೋಂಗಿಲ್ಲ.
ಮತ್ತೇನ್ ಸಾಕ್ಬೇಕು?
ನಾಯಿ ನರಿ ಅದಾವ ನಿಮ್ಮ.
ಡೊಮೆಸ್ಟಿಕ್ ಅನಿಮಲ್ಸ್ ಏನ್ ಸಾಕೋದೈತಿ ಅದನ್ನ ಸಾಕ್ರಿ, ನಡಿತೈತಿ. ವೈಲ್ಡ್ ಅನಿಮಲ್ಸ್ ಎಲ್ಲಿ ವೈಲ್ಡ್ನಾಗ ಇರ್ಬೇಕ ಅಲ್ಲೇ ಇರಾಕ್ ಬಿಡ್ಬೇಕು ಅದನ್ನ.
ಯಾರು ಏನ್ ತ್ರಾಸ್ ಕೊಡತ್ತೈತಿ?
ಯಾರಿಗೂ ತ್ರಾಸ್ ಕೊಡುದಲ್ಲ, ನಾವ್ ಅದಕ್ಕೆ ತ್ರಾಸ್ ಕೊಟ್ಟಂಗ ಆಗೈತಲ್ಲೇ.
ಅಲ್ಲ, ಈ ತಡಿಲ್ಲ, ಅದ್ರ ಫ್ರೀಡಮ್ ಹಾಳು ಮಾಡಿಲ್ಲ ಈಗ ನೀವು. ಹಾ? ಇದನ್ನ ಕಟ್ಟಿ ಸಾಕ್ತಾರ, ಫ್ರೀ ಆಗಿರೋದೇನಿರೋದು ಅದು.
ಐತ್ ನೋಡ, ಫ್ರೀಡಮ್ ಜಾಸ್ತಿ ಇಟ್ಕೊಂಡ್.
ಅಲ್ಲ, ಎಲ್ಲೈತಿ ಅದರದ್ದು ಸ್ವಭಾವ ಏನ್ರಿ ಕಾಡ್ನ್ಯಾಗ?
ಯಾರ?
ಮನಿಗ್ ಬರ್ತೈತಿ, ಎಲ್ಲಿ ಹೋಗ್ತೈತಿ ನೋಡ್ರಿ.
ಸರ, ಕರೆಸ್ಬಿಡ್ರಿ ಸರ್, ಕರೆಸ್ರಿ.
ಅವರ ತಂದಿತ್ತಂತಂದು.
ನೀ ಅಟ್ಟ ಆಗದ ಅಂತ.
ಆಗಲ್ಲಿಂತ್ರ ವಾಸನಿ ಗೊತ್ತಿಡ್ದೈತ್ರಿ ಅದು. ಸೀದಾ ಅಲ್ಲೇ ಹಿಂದೆ.
ಕಡೆಯಂಗಿಲ್ಲ, ಕಡೆಯಂಗಿಲ್ಲ ಅಣ್ಣ, ಕಡೆಯಂಗಿಲ್ಲ, ಕಡೆಯಂಗಿಲ್ಲ. ಅಷ್ಟ ಹಲ್ಲ ಹಚ್ತೈತಿ, ಕಡೆಯಂಗಿಲ್ಲ.
ಪುಷಿ, ಗಾಡಿ ಕಾಡು, ಗಾಡಿ ಕಾಡು ಪಟಕ್ನ. ಏ, ಗಾಡಿ ಕಾಡ್ರಿ ಪೈಲ, ಗಾಡಿ ಕಾಡಕ್ಕಾಗಿಲ್ಲ.
ನಮ್ದು ಬಿಡ್ರಿ, ನಾ ಬರ್ತೇನೆ ನಡ್ರಿ.